ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha ಕನ್ನಡತಿ kavya vlogs. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಎಲ್ಲ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವ್ರನ್ನ ನಾನು ಕೇಳ್ಕೊತೀನಿ. ಸೊ ಆಫ್ಟರ್ ಡೆಲಿವರಿ ತುಂಬ ಜನ ವೆಯ್ಟ್ ಪುಟ್ ಆನ್ ಆಗಿರ್ತೀವಿ ಆ್ಯಂಡ್ ಹೇರ್ ಕೂಡ ಲಾಸ್ ಆಗ್ತಾ ಇರುತ್ತೆ. ಅದಕ್ಕೆ ಒಂದು ಬೆಸ್ಟ್ ಒಳ್ಳೆ ಚಟ್ನಿ ಪುಡಿನ ಇವತ್ತು ತೊಗೊಂಬಂದಿದ್ದೀವಿ. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ವರ್ಷದಿಂದ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು especially ladies and pregnant ladies ಕೂಡ ಇದನ್ನು ತೊಗೊಬೋದು, ಆ್ಯಂಡ್ ಆಫ್ಟರ್ ಡೆಲಿವರಿ ಲೇಡೀಸ್ ಕೂಡ ತೊಗೊಬೋದು, ನಾರ್ಮಲ್ ಆಗಿರೋ ಲೇಡೀಸ್ ಕೂಡ ತೊಗೊಬೋದು. ಏನಂದರೆ ಆಫ್ಟರ್ ಡೆಲಿವರಿ ಆಗಿ ವೆಯ್ಟ್ ಗೇನ್ ಆಗಿರುತ್ತೆ ಆ್ಯಂಡ್ ಹೇರ್ ಲಾಸ್ ಆಗ್ತಿರುತ್ತೆ. ಅದಕ್ಕೆ ಒಂದು ಒಳ್ಳೆ ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಆ್ಯಂಡ್ ನಾರ್ಮಲಾಗೂ ಕೂಡ ಯಾರು ವೆಯ್ಟ್ ಗೇನ್ ಆಗಿರ್ತಾರೆ, ಸೊ ಎಸ್ಪೆಷಲಿ ಡೆಲಿವರಿ ಆದಮೇಲೆ ಆಗಿರೋದಲ್ವ, ಸೊ ಹಾಗಾಗಿ ವೆಯ್ಟ್ ಗೇನ್ ಆಗಿರೋರಿಗೆ ಒಂದು ಬೆಸ್ಟ್ ಚಟ್ನಿ ಪುಡಿನ ಶೇರ್ ಮಾಡ್ತಾ ಇದ್ದೀನಿ. ನಾನು ತುಂಬ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ, ಊಟದ್ದಾಗಿರ್ಬೋದು, ಅಂದರೆ ಸ್ನ್ಯಾಕ್ಸ್ ಆಗಿರ್ಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿರ್ಬೋದು. ಸೊ ಇವತ್ತು ಚಟ್ನಿ ಪುಡಿನ ಎಲ್ಲರೂ ಕೂಡ ಎಲ್ಲ ಟೈಮಲ್ಲೂ ತಿನ್ಬೋದು. ಮಾಡಿ ಇಟ್ಕೊಂಡ್ರೆ ಇದನ್ನು 1 ಮಂತ್ವರೆಗೂ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಸೊ ಇದರಲ್ಲಿ ಏನೇನು ಹಾಕ್ತೀನಿ, ಏನು ಮಾಡ್ತೀನಿ ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. ಕೊನೆ ತನಕ ನೋಡಿ ವಿಡಿಯೋನ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಚಟ್ನಿ ಪುಡಿನ ನೀವು ಡೈಲಿ ಯೂಸ್ ಮಾಡೋದ್ರಿಂದ ನಿಮ್ಮ ಹಾರ್ಮೋನ್ಸ್ ಕೂಡ ಬ್ಯಾಲೆನ್ಸ್ ಆಗ್ತಾ ಬರುತ್ತೆ. ಇಂಬ್ಯಾಲೆನ್ಸ್ ಆಗಿ ಏನೇನೋ ಪ್ರಾಬ್ಲಮ್ಸ್ ಎಲ್ಲ ಆಗಿ <laughs> ಡೆಲಿವರಿ ಆದಮೇಲೆ ಅಂತೂ ತುಂಬ ಚೇಂಜಸ್ ಆಗಿರುತ್ತೆ. ಸೊ ನಾರ್ಮಲಾಗೂ ಕೂಡ ಯಾರಿಗಾದ್ರೂ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಏನಂದರೆ ಈಗ PCOD problem ಆಗಿರ್ಬೋದು, ಪೀರಿಯಡ್ಸ್ ಆಗದೆ ಯಾರು ಕರೆಕ್ಟಾಗಿ ಇದು ಮಾಡ್ತಿರಲ್ಲ ಅವರು ಕೂಡ ಯೂಸ್ ಮಾಡ್ಬೋದು. ವೆಯ್ಟ್ ಲಾಸ್ಗೆ ಆ್ಯಂಡ್ ಹೇರ್ ಗ್ರೋತ್ಗೆ ಅಂತಲೇ ಈ ಚಟ್ನಿ ಪುಡಿನ ನಾನು ರೆಡಿ ಮಾಡಿದ್ದೀನಿ. ಸೊ ಹಾಗೆ ಕೂಡ ನಾವು ದಿನ ತೊಗೊಬೋದು ಅಂತ ಹೇಳಿದ್ರೆ ಎಲ್ಲನೂ ಕೂಡ ತಗೊಳೋಕ್ಕಾಗಲ್ಲ. ಒಂದೇ ಇದರಲ್ಲಿ ಎಲ್ಲನೂ ಗ್ರೈಂಡ್ ಮಾಡಿ ಚಟ್ನಿ ಪುಡಿ ಥರ ತಗೊತಾ ಬಂದರೆ ವೆಯ್ಟ್ ಲಾಸ್ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಒಂದಿನ ತಿಂದರೆ ಎರಡು ದಿನ ತಿಂದರೆ ಬರಲ್ಲ. ಕಂಟಿನ್ಯೂಸ್ ಇದನ್ನು ತಿಂತಾನೆ ಇರಬೇಕು. ಆ್ಯಂಡ್ ನಮ್ಮ ವರ್ಕೌಟ್ ಆಗಿರ್ಬೋದು, ನಮ್ಮ ಹೆಲ್ದಿ ಲೈಫ್ ಸ್ಟೈಲ್, ಹೆಲ್ದಿ ಡಯಟ್ನ ಮಾಡ್ತಾ ಬಂದರೆ ಎಲ್ಲರೂ ಕೂಡ ವೆಯ್ಟ್ ಲಾಸ್ ಆಗೇ ಆಗ್ತೀವಿ.
2025ಅಲ್ಲಿ ನನ್ನ ರೆಸಲ್ಯೂಷನ್ ಏನಂತ ಕೇಳಿದ್ರೆ ಫಸ್ಟ್ ಥಿಂಗ್ ಬರೋದು ನನಗೆ ವೆಯ್ಟ್ ಲಾಸ್. ವೆಯ್ಟ್ ಲಾಸ್ ಆದಮೇಲೆ ಬೇರೆ ಥಿಂಗೆಲ್ಲ ಯೋಚನೆ ಮಾಡ್ತೀನಿ. ಸೊ ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು, ಮನೆಯವ್ರನ್ನ ಚೆನ್ನಾಗಿಟ್ಕೋಬೇಕು, ಎಲ್ಲರ ಜೊತೆನೂ ಚೆನ್ನಾಗಿರಬೇಕು ಖುಷಿ ಖುಷಿಯಿಂದ ಅನ್ನೋದೇ ನನ್ನ ನ್ಯೂ ಇಯರ್ ರೆಸಲ್ಯೂಷನ್. ಆ್ಯಂಡ್ ಕೋಪ ಕಡಿಮೆ ಮಾಡ್ಕೋಬೇಕು ಅನ್ನೋದು ಮೇನ್ ಥಿಂಗು. ಸೊ ಹೇಗೆ ಹೇಗಾಗುತ್ತೆ ಏನು ಅನ್ನೋದನ್ನು ನೋಡೋಣ ಈ ವರ್ಷದಲ್ಲಿ. ನಿಮ್ಮದು ಏನು ರೆಸಲ್ಯೂಷನ್ಸ್ ಇದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ನನಗೆ.
ಚಟ್ನಿ ಪುಡಿ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಐಟಮ್ಸ್ಗಳೇನೇನೆಂದರೆ, ಫಸ್ಟಿಗೆ ನಾನಿಲ್ಲಿ ಅಗಸೆ ಬೀಜ ತೊಗೋತಾ ಇದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ. ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ, ಹೇರ್ ಗ್ರೋತ್ಗಂತೂ ಒಂದು ಒಳ್ಳೆ ಬೆಸ್ಟ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನಿಲ್ಲಿ ಉದ್ದಿನ ಬೇಳೆನ ತಗೋತಾ ಇದ್ದೀನಿ. ಉರ್ದಾಲ್ ಕಾಳಾದರೂ ತಗೊಳ್ಳಿ ಅಥವಾ ಬೇಳೆನಾದರೂ ತಗೊಳ್ಳಿ. ನೆಕ್ಸ್ಟ್ ನಾನು ಕಡಲೆಬೇಳೆ ಒಂದು ಸ್ಪೂನಷ್ಟು ತೊಗೋತಾ ಇದ್ದೀನಿ. ಸೊ ಎಲ್ಲ ಒಂದೊಂದು ಸ್ಪೂನಷ್ಟು ಕಾಳುಗಳನ್ನ ತೊಗೋತಾ ಇದ್ದೀನಿ. ಕಾಳುಗಳಿಂದನೂ ಕೂಡ ಪ್ರೋಟೀನ್ ಇದೆ. ಸೊ ಹಾಗಾಗಿ ಅದಾದಮೇಲೆ ನೆಕ್ಸ್ಟ್ ನಾನು ಒಂದು ಸ್ಪೂನಷ್ಟು ಹೆಸ್ರು ಬೇಳೆ ತೊಗೋತಾ ಇದ್ದೀನಿ. ಹೆಸ್ರು ಕಾಳು ಹಾಕ್ಕೊಂಡ್ರು ಓಕೆ, ಹೆಸ್ರು ಬೇಳೆ ಹಾಕ್ಕೊಂಡ್ರೂ ಕೂಡ ಓಕೆ, ಅದೇನು ಪ್ರಾಬ್ಲಮ್ ಇಲ್ಲ. ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟ್ ಒಂದು ಸ್ಪೂನಷ್ಟು ತೊಗರಿಬೇಳೆನ ಹಾಕೋತಾ ಇದ್ದೀನಿ. ತೂರ್ ದಾಲ್, ತೊಗರಿಬೇಳೆ ಗೊತ್ತಿರುತ್ತೆ ಎಲ್ಲರಿಗೂ, ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅದಾದಮೇಲೆ ನಾನು ನೆಕ್ಸ್ಟು ಕಡಲೆ ಬೀಜನ ತೊಗೋತಾ ಇದ್ದೀನಿ. ಬಡವರ ಬಾದಾಮಿ ಅಂತಲೂ ಕೂಡ ಹೇಳ್ತಾರೆ, ಹೈ ಪ್ರೋಟೀನ್ ಫುಡ್ ಅಂತಲೇ ಹೇಳ್ಬೋದು. ಬಾದಾಮಿ ಎಷ್ಟು ಇದಿದೆ ಅದ್ರ ಈಕ್ವಲೆಂಟ್ ಇದರಲ್ಲಿ ಕೂಡ ಪೋಷಕಾಂಶ ಇರ್ಬೋದು, ಪ್ರೋಟೀನ್ ಎಲ್ಲ ಇದೆ. ನೆಕ್ಸ್ಟ್ ಮೈಸೂರು ಬೇಳೆ ಅಂತ ಹೇಳ್ತಾರೆ. ಆರೆಂಜ್ ಕಲರ್ ಬೇಳೆ ಬರುತ್ತೆ ಒಂದು, ಮಸೂರ್ ದಾಲ್ ಅಂತ. ಸೊ ಅದನ್ನು ತಗೋತಾ ಇದ್ದೀನಿ. ಅದಾದಮೇಲೆ ಅದನ್ನು ಒಂದು ಕಡೆ ಎತ್ತಿಟ್ಕೊಂಡು ನೆಕ್ಸ್ಟ್ ನಾನು ಒಂದು ಪ್ಲೇಟಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯನ ತಗೋತಾ ಇದ್ದೀನಿ, ಫೆನಿಗ್ರಿಕ್ ಸೀಡ್ಸು. ಸೊ ಫ್ಲೇವರ್ಗೆ ಆ್ಯಂಡ್ ಸ್ಮೆಲ್ಗೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಒಂದು ಸ್ಪೂನಷ್ಟು ಧನಿಯಾ ಬೀಜನ ತಗೋತಾ ಇದ್ದೀನಿ, ಕೊರಿಯಂಡರ್ ಸೀಡ್. ನೆಕ್ಸ್ಟ್ ನಾನು ಒಂದು ಸ್ಪೂನಷ್ಟು ಮೆಣಸು, ಅರ್ಧ ಸ್ಪೂನಷ್ಟು, ಒಂದು ಸ್ಪೂನ್ ಏನು ಬೇಡ, ಒಂದು ಸ್ಪೂನು ಕೂಡ ಹಾಕ್ಕೋಬೋದು, ತುಂಬ ಸ್ಪೈಸಿ ಆಗಿಬಿಡುತ್ತೆ ಅಂದರೆ ಒಂದು ಹಾಫ್ ಸ್ಪೂನಷ್ಟು ಮೆಣಸು, ಒಂದು ಸ್ಪೂನಷ್ಟು ಎಳ್ಳು, ಕಪ್ಪು ಎಳ್ಳಾದರೂ ಆಗಿರ್ಬೋದು, ಬಿಳಿ ಎಳ್ಳಾದರೂ ಆಗಿರ್ಬೋದು. ಇದಂತೂ ವುಮೆನ್ಸ್ಗೆ ಮೋಸ್ಟ್ ತಿನ್ನಲೇಬೇಕಾದಂಥ ಅಂತ ಹೇಳ್ಬೋದು. ಎಳ್ಳು ತುಂಬಾ ಮೂಳೆಗಳನ್ನೆಲ್ಲ ಸ್ಟ್ರಾಂಗ್ ಮಾಡುತ್ತೆ. ಅದಾದಮೇಲೆ ಜಾಯ್ಕಾಯಿ ಹೂವು ಅಂತ ಹೇಳ್ತಾರೆ. ಜಾಯ್ಕಾಯಿ ಬೇರೆ, ಜಾಯ್ಕಾಯಿ ಹೂವು ಬೇರೆ, ಜಾಯ್ಕಾಯಿ ಪತ್ತೆ ಬೇರೆ ಅಂತ ಬರುತ್ತೆ. ಸೊ ಜಾಯ್ಕಾಯಿ ಫ್ಲವರ್ನ ತೊಗೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಜೀರಿಗೆ. ಜೀರಿಗೆನ 2 ಸ್ಪೂನ್ ತೊಗೊಂಡ್ರೂ ಓಕೆ, ಬಟ್ ನಾನಿಲ್ಲಿ 1 ಸ್ಪೂನ್ ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಮಾಡೋ ಥರದ್ರಲ್ಲಿ ನಿಮ್ಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಒಂದು ಪ್ಲೇಟಲ್ಲಿ ಕೊಬ್ಬರಿ, ಕಾಯಿ ತುರಿ ಬೇಡ, ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಡು ಅದನ್ನು ತುರಿದಿಟ್ಕೊಂಡ್ರೆ ಸಾಕು. ಕಾಯಿ ತುರಿ ಹಾಕ್ಕೊಂಡ್ರೆ ಚಟ್ನಿ ಪುಡಿಗೆ ಚೆನ್ನಾಗಿರಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಅದಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ, ಮತ್ತು ಇನ್ನೊಂದು ಖಾರದ ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಏನಂದರೆ ಕಲರ್ಗೋಸ್ಕರ. ಸೊ ಅದಾದಮೇಲೆ ಈ ಕಡೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಹೆಚ್ಚು ಕಮ್ಮಿ ಒಂದು 50 to 100 ಗ್ರಾಮಷ್ಟು ಕರ್ಬೇವಿನ ಸೊಪ್ಪು ತೊಗೋಬೇಕಾಗತ್ತೆ. ಕರ್ಬೇವಿನ ಸೊಪ್ಪಲ್ಲಿ ಹೇರ್ ಗ್ರೋತ್ಗಂತೂ ಒಂದು ಒಳ್ಳೆ ಬೆಸ್ಟು ಸೊಪ್ಪು ಅಂತಲೇ ಹೇಳ್ಬೋದು. ಒಂದು 50 to 100 ಗ್ರಾಮಷ್ಟು ತೊಗೊಂಡಿದ್ದೀನಿ ನಾನು. ಕ್ಲೀನಾಗಿ ತೊಳ್ಕೊಂಡು ಅದನ್ನು ಡ್ರೈ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಇದೆಲ್ಲ ಆದಮೇಲೆ ಇದನ್ನೆಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವಿನ ಸೊಪ್ಪನ್ನು ನಾನು ಕರಿ ಲೀಫ್ ಅಂತ ಕೂಡ ಹೇಳ್ತಾರೆ. ಕರಿಬೇವಿನ ಸೊಪ್ಪನ್ನು ನಾನು ಕ್ಲೀನಾಗಿ ಫಸ್ಟು ನೀರಲ್ಲಿ ತೊಳೆದು ಡ್ರೈ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಹೆಂಗೆ ಫ್ರೈ ಆಗಬೇಕು ಅಂತ ಹೇಳಿದ್ರೆ, ಕ್ಲೀನಾಗಿ ಫ್ರೈ ಆಗಬೇಕು. ಅದು ಮುಟ್ಟಿದ್ರೆ ಪುಡಿ ಪುಡಿ ಥರ ಆಗಬೇಕು. ನೀವಿಲ್ಲ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೂ ಆಗುತ್ತೆ, ಅಲ್ಲೂ ಕೂಡ ಡ್ರೈ ಆಗೋಷ್ಟು ಸೊಪ್ಪು ಪುಡಿ ಪುಡಿ ಥರ ಆಗೋಷ್ಟು ಆಗಬೇಕಾಗತ್ತೆ. ನೋಡಿ, ಈ ಥರ ಹಾಗೆ ಹಸಿ ಹಸಿ ಇದ್ದರೆ ಯಾವುದೇ ಆಗಲಿ ಚೆನ್ನಾಗಿರಲ್ಲ. ಬೇಳೆಗಳಾಗಲಿ ಅಥವಾ ಕಾಳುಗಳಾಗಲಿ ಈ ಥರ ಪೌಡರ್ ಫ್ಲ್ಯಾಕ್ಸೀಡ್ಸ್ ಎಲ್ಲ ಸ್ವಲ್ಪ ಫ್ರೈ ಮಾಡಿದಾಗ ಅದು ಒಂದು ಡಿಫ್ರೆಂಟ್ ಟೇಸ್ಟನ್ನು ನಮಗೆ ಕೊಡುತ್ತೆ. ನಿಮಗೆ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ಅಗಸೆ ಬೀಜ ಮತ್ತು ಕರಿಬೇವಿನ ಸೊಪ್ಪಿಂದ ಎಲ್ಲ ಎಷ್ಟು ಬೆನಿಫಿಟ್ಸ್ ಇದೆ ಅನ್ನೋದನ್ನು ನೋಡಿ ಈಗ. ಸೊ ಅದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿಯನ್ನು ಕೂಡ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿದು ಯಾವುದೇ ಆಗಲಿ ನೀವು ಹಾಕೋದ್ರಿಂದ ತುಂಬ ದಿನ ಇಡೋಕ್ಕಾಗಲ್ಲ, ಸೊ ಬೇಗ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಅದಾದಮೇಲೆ ಜೀರಿಗೆ ಎಲ್ಲ ಹೇಳಿದ್ನಲ್ವ, ಅದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಜೀರಿಗೆ, ಮೆಣಸು ಮತ್ತು ಎಳ್ಳು, ಮೆಂತ್ಯ ಎಲ್ಲನೂ ಕೂಡ. ಆ ಮೆಂತ್ಯ ನಾವು ಫ್ರೈ ಮಾಡ್ತಾಯಿದ್ರೆ ಎಷ್ಟು ಕ್ಲೀನಾಗಿ ಅದು ಅರೋಮಾ ಸ್ಮೆಲ್ ಬರುತ್ತೆ ಮನೆಗೆಲ್ಲ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಅದು ಫುಲ್ಲು ಒಂದು ಬ್ರೌನ್ ಕಲರ್ ಬಂದರೆ ಸಾಕು, ತುಂಬ ಕಲರ್ ಆಗೋ ಅವಶ್ಯಕತೆ ಏನಿಲ್ಲ. ಅಗಸೆ ಬೀಜದಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ನಮಗೆ ಸ್ವಲ್ಪ ತಿಂದರೂ ಕೂಡ ನಮಗೆ ಫುಲ್ ಲಾಂಗರ್ ಆಗಿ ಹೊಟ್ಟೆ ಹಸಿದೇ ಇರೋ ಥರ ಅದು ನಮ್ಮನ್ನು ನೋಡ್ಕೊಳ್ಳುತ್ತೆ.
ವೆಯ್ಟ್ ಲಾಸ್.
ಜರ್ನಿಲಿ ಸ್ವಲ್ಪ ಇದನ್ನು ಡೈಲಿ ಆ್ಯಡ್ ಮಾಡ್ಕೊತಾ ಬಂದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇದನ್ನು ಅಷ್ಟೇ ನಾವು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಚಟಪಟ ಚಟಪಟ ಅಂತ ಸಿಡಿಬೇಕು. ತುಂಬ ಸಿಡಿದ್ರೆ ಆಚೆ ಎಲ್ಲ ಬರುತ್ತೆ. ಸ್ವಲ್ಪ ಒಂದು ನಾರ್ಮಲಾಗಿ ಕಲರ್ ಚೇಂಜ್ ಆಗಿ ಪಟಪಟ ಅಂತ ಅಂದಾಗ ನೀವು ತೆಗೆದಿಟ್ಕೋಬೇಕಾಗತ್ತೆ ಇದನ್ನು. ಸೊ ಹೇರ್ಗೂ ಕೂಡ ತುಂಬ ಒಳ್ಳೆಯದು, ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು ಆ್ಯಂಡ್ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಒಳ್ಳೆಯದು ಅಗಸೆ ಬೀಜ. ಸೊ ನಿಮಗೆ ಸ್ಕ್ರೀನಲ್ಲಿ ಆ್ಯಡ್ ಮಾಡ್ತಿರ್ತೀನಿ, ಅಲ್ಲಲ್ಲಿ ಆವಾಗ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ಏನೇನೆಲ್ಲ ಇರುತ್ತೆ ಇದರಲ್ಲಿ ಅಂಥೇಳಿ. ಸೊ ಹಾಗಾಗಿ ಅದಾದಮೇಲೆ ನೆಕ್ಸ್ಟು ಬಂದು ಮೊದಲು ನಾನು ಕಡಲೆ ಬೀಜನ ಹುರ್ಕೋತೀನಿ, ಏಕೆಂದರೆ ಅದು ಸ್ವಲ್ಪ ದಪ್ಪ ಇರೋದ್ರಿಂದ ಬೇಗ ಫ್ರೈ ಆಗಲ್ಲ. ಸೊ ಹಾಗಾಗಿ ಕಡಲೆ ಬೀಜನ ಮೊದಲು ಹುರ್ಕೊಂಡು ಅದನ್ನು ಸ್ವಲ್ಪ ಬ್ರೌನಿಷ್ ಬಂದಿದೆ ಅಂತ ಅಂದಾಗ ಎಲ್ಲ ಕಾಳುಗಳನ್ನೂ ಹಾಕ್ಕೊಂಡು ನಾನು ಫ್ರೈ ಮಾಡ್ತೀನಿ. ಆವಾಗ ಎಲ್ಲ ಈಕ್ವಲ್ ಆಗಿ ಫ್ರೈ ಆಗುತ್ತೆ. ಇಲ್ಲಾಂದರೆ ಒಂದೊಂದು ಕಡೆ ಬೆಂದಿರೋ ಥರ, ಒಂದೊಂದು ಕಡೆ ಇಲ್ದಾಗದೇ ಇರೋ ಥರ ಆ ಥರ ಆಗಿಬಿಡುತ್ತಲ್ವ. ಸೊ ಸ್ವಲ್ಪನೇ ಈ ಥರ ಹಾಕ್ಕೊಂಡು ನಾನು ಫ್ರೈ ಮಾಡ್ತೀನಿ ಎಲ್ಲ ಬೇಳೆಗಳನ್ನು ಕಾಳುಗಳನ್ನು ಕೂಡ. ಸೊ ನಾವು ಎಷ್ಟೇ ಫುಡ್ಗಳನ್ನ ತಿಂದ್ರೂ ಕೂಡ ಈ ಥರ ಫುಡ್ಗಳು ತಿಂದಾಗ ಒಂದು ಟೇಸ್ಟು ಡಿಫ್ರೆಂಟಾಗಿರುತ್ತೆ ಆ್ಯಂಡ್ ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ಸಾಧಿಸೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದು ಅಷ್ಟೇ ನೋಡಿ, ಎಲ್ಲ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ಆಗಬೇಕು. ಮುಂಚೆನೇ ನಾನು ಕಡಲೆ ಬೀಜ ಹಾಕ್ಕೊಂಡಿದ್ದಕ್ಕೆ ಸ್ವಲ್ಪ ಇದಾಯ್ತು, ಇಲ್ಲಾಂದರೆ ಎಲ್ಲ ಬೇಗ ಬೇಗ ಹುರಿದು ಈ ಥರ ಬ್ರೌನ್ ಆಗಿಬಿಡುತ್ತೆ. ಕ್ಲೀನಾಗಿ ಇದನ್ನೆಲ್ಲ ಹುರ್ಕೊಂಡಾದಮೇಲೆ ತಣ್ಣಗಾಗೋಕೆ ಬಿಟ್ಕೋಬೇಕು ಅದನ್ನು ಮೊದಲು. ಸೊ ಅದಾದಮೇಲೆ ನೆಕ್ಸ್ಟಿಗೆ ನಾವು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ಕೊಬ್ಬರಿಯಲ್ಲಿ ಸ್ವಲ್ಪ ನೀರಿನಂಶ ಮತ್ತು ಎಣ್ಣೆ ಅಂಶ ಎರಡೂ ಇರುತ್ತಲ್ವ, ಅದೆಲ್ಲ ಹೋಗಿ ಡ್ರೈ ಆಗಬೇಕದು. ಸೊ ಅಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಕೈಯಲ್ಲಿ ಹಿಂಗಂದರೆ ಪುಡಿ ಪುಡಿ ಥರ ಆಗುತ್ತೆ, ಆ ಥರ ಮಾಡಬೇಕಾಗತ್ತೆ. ಆ ಥರ ಮಾಡಿದಾಗ ತುಂಬ ದಿನ ಇಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಯೇ ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣ ಅದ್ರ ಜೊತೆಯೇ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ.
ಹುಣಸೆಹಣ್ಣ ಚಟ್ನಿ ಪುಡಿಗೆ ಹಾಕಿ ಬೆಳ್ಳುಳ್ಳಿ ಹಾಕಿದ್ರೆ ಇನ್ನೂ ಒಳ್ಳೆಯದು. ಬಟ್ ಡೈಲಿ ಬೇಸಿಸಲ್ಲಿ ಒಂದೊಂದು ದಿನ ನಾನು ತಿನ್ನೋಕ್ಕಾಗಲ್ಲ ಅಂತೇಳಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿಲ್ಲ. ಸೊ ನೀವು ಬೇಕಿದ್ರೆ ಬೆಳ್ಳುಳ್ಳಿನೂ ಕೂಡ ಆ್ಯಡ್ ಮಾಡ್ಬೋದು. ಸೊ ಅದೇನೇ ಯಾವುದು ಇದಿಲ್ಲ ನೋಡಿ. ಈ ಥರ ಡ್ರೈ ಆಗಿ ಕೊಬ್ಬರಿ ಪುಡಿ ಪುಡಿ ಆ ಥರ ಹಾಕಬೇಕು. ಕರಿಬೇವಿನ ಸೊಪ್ಪು ಸ್ಕಿನ್ಗೂ ಕೂಡ ಒಳ್ಳೆಯದು, ಹೇರ್ ಲಾಸ್ ಆಗ್ತಿರ್ತಲ್ಲ ಅವ್ರಿಗೂ ಕೂಡ ಒಳ್ಳೆಯದು, ಆ್ಯಂಡ್ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಇದನ್ನೆಲ್ಲ ಈ ಥರ ನೀವು ತಣ್ಣಗಾಗೋಕೆ ಬಿಟ್ಕೊಬೇಕು. ಏಕೆಂದರೆ ನೀವು ಬಿಸಿದ್ರಲ್ಲೇ ರುಬ್ಬಕ್ಕೆ ಹೋಗ್ತೀರಿ ಅಂದಾಗ ಸ್ವಲ್ಪ ವಾಟರ್ ವಾಟರ್ ಥರ ಅದು ಜಿಡ್ ಇದಾಗುತ್ತೆ. ಸೊ ಹಾಗಾಗಿ ನೀವು ಈ ಥರ ಡ್ರೈ ಮಾಡಿಕೊಂಡು ಒಂದು 10 to 15 minutes ಆದರೂ ಅದನ್ನು ಬಿಡಬೇಕು ಮಿಕ್ಸ್ ಮಾಡಿ. ಸೊ ಕರ್ಬೇವಿನ ಸೊಪ್ಪು ನೋಡಿ ಹಿಂಗೆ ಮುರಿದ್ರೆ ಸಾಕು, ಪಟ ಪಟ ಅಂತ ಮುರ್ಕೊಂಡು ಹೋಗ್ತಾ ಇದೆ. ಆ ಥರ ಕರ್ಬೇವಿನ ಸೊಪ್ಪು ಹಾಕಬೇಕು. ಹಸಿದು ಯಾವುದನ್ನು ಯೂಸ್ ಮಾಡಬೇಡಿ, ಫುಲ್ಲು ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಅಂದರೆ ಬ್ರೌನಿಶ್ ಥರ ಅಲ್ಲ, ಸ್ವಲ್ಪ ನಾರ್ಮಲಾಗಿ ಗೊತ್ತಾಗುತ್ತಲ್ವ, ಎಲ್ಲನೂ ಫ್ರೈ ಮಾಡ್ಕೊಂಡು ಇದು ಮಾಡ್ತಿರಲ್ಲ. ಸರಿ, ಅದಾದಮೇಲೆ ನೀವು ಅದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸಾಲ್ಟು ಕೂಡ ಆ್ಯಡ್ ಮಾಡ್ಕೊಬೋದು. ಮಾಡಿಕೊಂಡು ಫ್ರೈ ಮಾಡಿ ಇಟ್ಕೊಂಡ್ರೆ ಏನಿಲ್ಲ ಅಂದರೂ 1 ಮಂತ್ ಆದರೂ ಬರುತ್ತೆ. ಸೊ ನನಗಂತೂ ತುಂಬ ಇಷ್ಟ ಈ ಥರ ಚಟ್ನಿ ಮಾಡಿಕೊಂಡ್ರೆ. ರೊಟ್ಟಿ, ದೋಸೆ ಎಲ್ಲದಕ್ಕೂ ಕೂಡ ನಾನು ತಿಂತೀನಿ, ಒಂದಕ್ಕೆ ಅಂತಲ್ಲ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ ಇದು. ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ ಆ್ಯಂಡ್ ಹೆಲ್ತಿಗೂ ತುಂಬ ಒಳ್ಳೆಯದಂದರೆ, ಅದು ಮನೇಲಿ ಮಾಡ್ಕೊಂಡಿರ್ತಕ್ಕಂಥದ್ದಂದರೆ ಅಂತೂ ಇನ್ನೂ ಒಳ್ಳೆ ಟೇಸ್ಟಿಯಾಗಿ ಇನ್ನೂ ಸ್ವಲ್ಪ ತಿಂದು ನಾವು ಇದಾಗ್ಬೋದು ಅಂತ ಹೇಳ್ಬೋದು. ಸೊ ಇದನ್ನೆಲ್ಲ ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡು ಆ ಪುಡಿನ ಸ್ವಲ್ಪ ಹೊತ್ತು, ನಾನು ಹೇಳಿದ್ನಲ್ಲ ಮುಂಚೆ ಹೇಗೆ ನೀವು ಡ್ರೈ ಮಾಡಿ ಇಟ್ಕೊಂಡಿರಿ ಪುಡಿ ಮಾಡದೇ ಇದ್ದಾಗ, ಆಗ ಇದನ್ನು ಕೂಡ ಪುಡಿನ ಡ್ರೈ ಮಾಡಿ ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ಬಿಸಿ ಇರುತ್ತಲ್ವ, ಅಲ್ಲೇ ಅಂಟ್ಕೊಂಡು ಒಂಥರ ಇದಾದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ಒಂದು ಟ್ರೇ ಆಗಿರ್ಬೋದು, ತಟ್ಟೆ ಏನರಲ್ಲಾದರೂ ಆಗಲಿ ಈ ಥರ ಕ್ಲೀನಾಗಿ ಕೆಳಗಡೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆದಂಗೆ ಆಗಿರುತ್ತೆ, ಕ್ಲೀನಾಗಿ ಬಿಡಿಸ್ಬಿಟ್ಟು ಅದನ್ನು ಸ್ವಲ್ಪ ಕೂಲಾಗೋಕ್ಕೆ ಬಿಟ್ಬಿಟ್ಟು
ಒಂದು ಗಾಜಿನ ಬಾಟ್ಲು ಅಥವಾ ಬಾಕ್ಸ್ಗಳಲ್ಲೇ ಹಾಕ್ಬಿಟ್ಟಿಟ್ಕೊಂಡ್ರೆ ತುಂಬ ದಿನ ನಾವು ಶೇಖರಣೆ ಮಾಡಿಡಬಹುದು.
ಬಿಸಿ ಬಿಸಿ ಅನ್ನದ ಜೊತೆ ಇದನ್ನು ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಜೊತೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ತಿಂತಾನೆ ಇರಬೇಕನ್ಸುತ್ತೆ.
ರೈಸ್ ಜೊತೆನೂ ಕೂಡ ತೊಗೋಬೋದು, ಇಡ್ಲಿ, ಚಪಾತಿ, ರೊಟ್ಟಿ, ದೋಸೆ ಏನರ ಜೊತೆನಾದರೂ ನೀವು ಕಾಂಬಿನೇಷನ್ ಆಗಿ ತಿನ್ಬೋದು. ಡೈಲಿ ಒಂದೊಂದು ಸ್ಪೂನ್ ನೀವು ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ 1 ಸ್ಪೂನ್ ಏನು 2 ಸ್ಪೂನು ತಿನ್ಬೋದು. ಸೊ 2 ಸ್ಪೂನ್ಗಿಂತ ಜಾಸ್ತಿ ತಿಂದರೆ ಯಾವುದೇ ಆದರೂ ಅಮೃತ ಕೂಡ ವಿಷ ಆಗುತ್ತೆ ಅಂತೆ. ಸೊ ಹಾಗಾಗಿ ನೋಡ್ಕೊಂಡು ತಿನ್ನಿ, ಸೊ ತುಂಬಾ ಒಳ್ಳೆಯದು. ಟೇಸ್ಟ್ ಹೇಗಿದೆ ನೋಡೋಣ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಹೆಲ್ದಿ ರೆಸಿಪಿ ಕೂಡ. Thank you. ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗಿತ್ತು ಚಟ್ನಿ ಪುಡಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಟೇಸ್ಟಿಯಾಗಿ ಕೂಡ ಇತ್ತು, ನಾನು ನಿಮಗೆ ತಿಂದು ತೋರಿಸಿದ್ನಲ್ವ. ಸೊ ನೀವು ಕೂಡ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗಾದರೂ ಆಯಿತು, ಒಂದು ಸ್ಪೂನಷ್ಟು ನೀವು ಕನ್ಸ್ಯೂಮ್ ಮಾಡ್ತಾ ಬನ್ನಿ ಡೈಲಿ. ಸೊ ನಾರ್ಮಲಾಗಿ ವೆಯ್ಟ್ ಲಾಸ್ ಕಡಿಮೆ ಆಗ್ತಾ ಬರುತ್ತೆ. ಸೊ ನಾನು ಇದೇ ಟ್ರಿಕ್ಸ್ನ ಯಾವಾಗಲೂ ಫಾಲೋ ಮಾಡೋದು, ಇದೇ ಚಟ್ನಿ ಪುಡಿನ ಯಾವಾಗಲೂ ಮಾಡಿಟ್ಕೊಂಡಿರ್ತೀನಿ. 1 ಮಂತ್ವರೆಗೂ ಇಟ್ಕೋಬೋದು ಆರಾಮಾಗಿ ಇದನ್ನು ವಿತೌಟ್ ಫ್ರಿಜ್. ಸೊ ಕ್ಲೀನಾಗಿ ಎಲ್ಲ ಮಾಡಿ ಫ್ರೈ ಮಾಡಲೇಬೇಕಾಗುತ್ತೆ. ಫ್ರೈ ಮಾಡದೆ ವಿತೌಟ್ ಏನೂ ಯೂಸ್ ಮಾಡಬೇಡಿ, because ಅದು ಹಸಿ ಹಸಿ ಇಲ್ಲದೆ ಬೇಗ ಹುಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಂಡು ಮಾಡ್ತಾ ಬಂದರೆ ಚೆನ್ನಾಗಿ ಬರುತ್ತೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Love you all, bye, take care. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.